ನಮ್ಮ ದೇಶದಲ್ಲಿ ಪ್ರತಿಯೊಂದಕ್ಕೂ ಒಂದೊಂದು ಹಬ್ಬ ಆಚರಣೆಗಳು ಇಂದಿಗೂ ಜೀವಂತವಾಗಿವೆ. ಅದೇ ರೀತಿ ಉತ್ತಮ ಮಳೆ ಬೆಳೆಯಾಗಲಿ, ರೋಗ ರುಜಿನಗಳ ಕಾಟ ಬಾರದಿರಲೆಂದು ಅಜ್ಜಿ ಹಬ್ಬ ಆಚರಣೆ ಮಾಡಲಾಗುತ್ತದೆ. ಅನಾದಿ ಕಾಲದಿಂದಲೂ ಆಷಾಢ ಮಾಸದ ಕೊನೆಯ ಶುಕ್ರವಾರ ಅಜ್ಜಿ ಹಬ್ಬವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಿಕೊಂಡು ಬರಲಾಗುತ್ತಿದ್ದು, ಭಕ್ತರು ಅಮ್ಮನಿಗೆ ಎಡೆ ಇಟ್ಟು ಭಕ್ತಿ ಸಮರ್ಪಿಸಿದರು. ಹಾಗಿದ್ದರೆ ಅಜ್ಜಿ ಹಬ್ಬ ನಡೆದಿದ್ದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಶ್ರದ್ಧಾ ಭಕ್ತಿಯಿಂದ ಅಜ್ಜಿ ಹಬ್ಬ ಆಚರಿಸಿದ ಭಕ್ತರು. ಅಮ್ಮನಿಗೆ ಎಡೆ ಮಾಡಿ ಭಕ್ತಿ ಸಮರ್ಪಿಸಿದ ಭಕ್ತಿಗಣ. ನಿಟ್ವಳ್ಳಿಯ ದುರ್ಗಾಂಬಿಕಾ ದೇವಸ್ಥಾನ ಸೇರಿದಂತೆ ನಗರಾದ್ಯಂತ ಅಜ್ಜಿ ಹಬ್ಬ ಆಚರಣೆ. ವಿಶೇಷವಾಗಿ ಅಲಂಕೃತಗೊಂಡಿರುವ ದುರ್ಗಾಂಬಿಕಾ ದೇವಿ, ಎಡೆ ಇಟ್ಟು ಭಕ್ತಿ ಸಮರ್ಪಿಸುತ್ತಿರುವ ಭಕ್ತರು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ನಿಟ್ವಳ್ಳಿಯ ದುರ್ಗಾಂಬಿಕಾ ದೇವಸ್ಥಾನದಲ್ಲಿ. ಹೌದು, ಪ್ರತಿ ವರ್ಷ ಆಷಾಢ ಮಾಸದ ಕೊನೆಯ ಶುಕ್ರವಾರ ಅಜ್ಜಿ ಹಬ್ಬ ಆಚರಣೆ ಮಾಡಲಾಗುತ್ತದೆ. ಉತ್ತಮ ಮಳೆ ಬೆಳೆಯಾಗಲಿ, ರೋಗ ರುಜಿನಗಳ ಕಾಟ ಬಾರದಿರಲೆಂದು ಅಜ್ಜಿ ಹಬ್ಬ ಆಚರಣೆ ಮಾಡಲಾಗುತ್ತದೆ. ಭಕ್ತರು ಕುಡಿಬಾಳೆದೆಲೆ ಹಾಸಿ ಅದರ ಮೇಲೆ ಮಣ್ಣಿನ ಕುಡಿಕೆ, ವೀಳ್ಯದೆಲೆ, ಬೇವಿನ ಸೊಪ್ಪು, ಅರಿಶಿಣ, ಕುಂಕುಮ, ಬಳೆ ಜೊತೆಗೆ ಹೋಳಿಗೆ ಅನ್ನ ಮೊಸರಿನ ಎಡೆ ಮಾಡಿಕೊಂಡು ಬಂದು ಅಮ್ಮನ ಗದ್ದಿಗೆಯ ಬೇವಿನ ಮರದಡಿ ಇಟ್ಟು ಸಾಮೂಹಿಕವಾಗಿ ಪೂಜಿಸಿ ಎಡೆ ಅರ್ಪಿಸುತ್ತಾರೆ. ಈ ರೀತಿ ಎಡೆ ಮಾಡುವುದರಿಂದ ಅಮ್ಮ ಸಂಪನ್ನಳಾಗುತ್ತಾಳಲ್ಲದೆ ಉತ್ತಮವಾಗಿ ಮಳೆ ಬೆಳೆಯಾಗಲಿದ್ದು ಯಾವುದೇ ರೋಗ ರುಜಿನಗಳು ಬಾಧಿಸುವುದಿಲ್ಲ ಎಂಬುದು ಭಕ್ತರ ನಂಬಿಕೆಯಾಗಿದೆ.
ದುರ್ಗಾದೇವಿಯೇ ನಮಃ. ಓಂ ದುಮ್ ದುಮ್ ದುರ್ಗಾಯೇ ನಮಃ. ಓಂ ದುಮ್ ದುಮ್ ದುರ್ಗಾಯೇ ನಮಃ. ನಮ್ಮ ಪದ್ಧತಿ ಪ್ರಕಾರ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಅಜ್ಜಿ ಹಬ್ಬ ಅಥವಾ ಅಮ್ಮನ ಹಬ್ಬ ಅಂತೇಳಿ ವಿಜೃಂಭದಿಂದ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾಯಿದ್ದೀವಿ. ಈ ಅಜ್ಜಿ ಹಬ್ಬ ಅಥವಾ ಅಮ್ಮನ ಹಬ್ಬ ಅಂತಂದರೆ ಪ್ರ ಈ ಅನಾದಿ ಕಾಲದಿಂದಲೂ ನಮ್ಮ ಹಿರಿಯರು ಮಾಡ್ಕೊಂಡು ಬಂದಂಥ ಈ ಒಂದು ಹಬ್ಬದ ವಿಶಿಷ್ಟ ಏನಪ್ಪ ಅಂತಂದರೆ, ಮನೆಯಲ್ಲಿ ಬರೋಂಥ ಮಕ್ಕಳಿಗೆ ಯಾವುದೇ ಥರದ ಸಿಡುಬು ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಯಾವುದೇ ಒಂದು ಕಾಯಿಲೆಗಳು ಬರಬಾರ್ದು ಅಂತೇಳಿ ಪಕ್ಕದ ಒಂದು ಗ್ರಾಮದಿಂದ ಈ ಗ್ರಾಮಕ್ಕೆ ಏನು ಬರ್ತಿತ್ತಲ್ಲ ಅದನ್ನ ಗಡಿ ದಾಟಿಸ್ತೀವಿ. ಇವತ್ತು ಎಲ್ಲ ಇಡೀ ನಮ್ಮ ಸುತ್ತಮುತ್ತಲಿನ ಈಗ ಏನು ನಮ್ಮ davanagere ಉತ್ತರದ ಏನು ಪ್ರತಿಯೊಂದು ಗ್ರಾಮ, ಪ್ರತಿಯೊಂದು ಬಡಾವಣೆ, ಸರಸ್ವತಿ ನಗರ ಇರ್ಬೋದು, ಶಿವಕುಮಾರ್ ಬಡಾವಣೆ ಇರ್ಬೋದು, ನಮ್ಮ ನಿಟ್ಟೋಳ್ಳಿ ಗ್ರಾಮ ಇರ್ಬೋದು, ಚಿಕ್ಕನಹಳ್ಳಿ ಬಡಾವಣೆ ಇರ್ಬೋದು, ಜಯನಗರ ಇರ್ಬೋದು, ಈ ಪ್ರತಿಯೊಂದು ಬಡಾವಣೆಯಲ್ಲಿ ಕೆ ಡಿ ಜಿ ನಗರ ಕಟ್ಕೊಂಡು ಎಲ್ಲ ಭಾಗದ ಜನರು ಅತಿ ಹೆಚ್ಚು ಈ ಭಾಗದಲ್ಲಿ ಬಂದು ಈ ಒಂದು ಅಮ್ಮನ ಒಂದು ಕಳಿಸ್ತಾ ಕಳ್ಸಕ್ಕೆ ಇದು ಮಾಡ್ತಾಯಿದ್ದಾರೆ. ಪ್ರತಿಯೊಂದು ಪ್ರತಿಯೊಬ್ಬರು ಮನೆಯಲ್ಲಿ ಅವರು ಎಡೆ ಎಡೆ ಮಾಡ್ತಾರೆ. ಎಡೆ ಮಾಡಿ ತೊಗೊಂಬಂದು ಅಮ್ಮನವ್ರಿಗೆ ಅರ್ಪಿಸ್ತಾರೆ. ತದನಂತರ ನಾವು ದೇವ ದೇವಸ್ಥಾನದ ನಿಟುವಳ್ಳಿ ದುರ್ಗಾಂಬಿಕಾ ದೇವಸ್ಥಾನ ಕಮಿಟಿ ಹಾಗೂ ನಿಟುವಳ್ಳಿ ಗ್ರಾಮಸ್ಥರು ಎಲ್ಲ ಸೇರಿ ಅಮ್ಮನವರ ಸಹಿತಿಗೆ ಆ ಎಡೆಯನ್ನು ಗಡಿ ದಾಟಿಸ್ತೀವಿ. ಗಡಿ ದಾಟ ಗಡಿ ಗಡಿ ದಾಟಿಸ್ತೀವಿ ಅಂದರೆ ಯಾವುದೇ ಕಾರಣಕ್ಕೂ ಯಾವುದೇ ಥರದ ಒಂದು ಮಕ್ಕಳಿಗೆ ಯಾವುದೇ ಥರದ ಸಿಡುಬು, ಯಾವುದೇ ಥರದ ಕಾಯಿಲೆ ಕಸಾರಿಗಳು ಬರಲು ಬರಬಾರ್ದು ಅಂತೇಳಿ ನಮ್ಮ ಹಿರಿಯರು ಏನು ಮಾಡ್ಕೊಂತ ಬಂದಾರಲ್ಲ, ಅದೇ ಥರನೇ ನಾವು ಸಹ ಪದ್ಧತಿ ಪ್ರಕಾರ ಮಾಡ್ಕೊಂತ ಬಂದೀವಿ.
ಅನಾದಿ ಕಾಲದಿಂದಲೂ ಅಜ್ಜಿ ಹಬ್ಬ, ಅಮ್ಮನ ಹಬ್ಬ ನಡೆದುಕೊಂಡು ಬಂದಿದ್ದು ಇಂದಿಗೂ ಮುಂದುವರೆದುಕೊಂಡು ಹೋಗುತ್ತಿದೆ. ಈ ರೀತಿ ಅಜ್ಜಿ ಹಬ್ಬ ಆಚರಣೆ ಮಾಡಿ ದೇವಿಗೆ ಎಡೆ ಹಾಕಿದರೆ ಯಾವುದೇ ರೋಗ ರುಜಿನಗಳು ಬಾಧಿಸುವುದಿಲ್ಲ ಎಂಬ ನಂಬಿಕೆ ಭಕ್ತರಲ್ಲಿದೆ. ಹಾಗಾಗಿ ಹೋಳಿಗೆ ಮಾಡಿ ದೇವಿಗೆ ಭಕ್ತರು ಎಡೆ ನೀಡುವುದು ಪ್ರತೀತಿ.
ಇವತ್ತು ಆಷಾಢ ಮಾಸದ ಮೂರನೇ ಶುಕ್ರವಾರ, ಕೊನೆ ಶುಕ್ರವಾರ ಅಂತೇಳಿ ಅಮ್ಮನಿಗೆ ಪ್ರತಿ ವರ್ಷದ ಪದ್ಧತಿ ಪ್ರಕಾರನೇ ಮಾಡ್ಕೊತ ಬರ್ತಿದ್ದಾರೆ. ಜನಗಳಿಗೆ ಕಾಯಿಲೆ ಕಸಾಲೆ ಬರಬಾರ್ದು ಅಂತೇಳಿ, ಮ ಚಿಕ್ಕ ಮಕ್ಕಳಿಗೆ ಎಲ್ಲ ಒಳ್ಳೇದಾಗಬೇಕು ಅಂತೇಳಿ ಮನೆಯಲ್ಲಿ ಹೋಳಿಗೆ ಅಮ್ಮಗೆ ಎಡೆ ಮಾಡಿ ತೊಗೊಂಬಂದು ಇಲ್ಲೆಲ್ಲ ಬೇವಿನ ಮರಕ್ಕೆ ಅರ್ಪಿಸ್ತಾರೆ. ಇದನ್ನು ನಾವು ಗಡಿ ದಾಟಿಸ್ಬಿಟ್ಟು ಪದ್ಧತಿ ಪ್ರಕಾರನೇ ಮುಂದುವರ್ಸ್ಕೊಂತ ಬರ್ತಾಯಿದ್ದೀವಿ. ನಿಮಗೆ ಅದರಲ್ಲಿ ಕುಡಿಕೆ, ಅದರಲ್ಲಿ ನೀರು ತುಂಬಿರುತ್ತೆ, ಅದರಲ್ಲಿ ದಕ್ಷಿಣೆ ಇಟ್ಬಿಟ್ಟು ಬಳೆ, ಆಮೇಲೆ ಕೀರು, ಆಮೇಲೆ ಎಲೆ ಅಡಿಕೆ, ಬನ್ನಿ, ಬೇವಿನ ಸೊಪ್ಪು ಇದನ್ನೆಲ್ಲ ಮಾಡ್ಕೊಂಡು ಎಡೆ ತರ್ತಾರೆ. ದೇವಸ್ಥಾನಕ್ಕೆ ಬಂದು ಒಪ್ಪಿಸಿ ನಾವು ಕೊನೆಗೆ ದೇವಸ್ಥಾನ ಕಮಿಟಿಯವರು ಇದನ್ನು ತಗೊಂಡು ಗಡಿ ದಾಟಿಸ್ಬಿಟ್ಟು ಅದನ್ನು ಅಲ್ಲಿಗೆ ದೇವಿ ಜೊತೆಗೆ ಹೋಗ್ಬಿಟ್ಟು ಗಡಿ ದಾಟಿಸ್ಬರ್ತೀವಿ. ಇದು ಸುಮಾರು ವರ್ಷಗಳಿಂದ ಸುಮಾರು ವರ್ಷಗಳಿಂದನೂ ಬಂದರು, ನಮ್ಮ ತಾತ ಮುತ್ತಾತರ ಕಾಲದಿಂದನೂ ನಡ್ಕೊಂತ ಬರ್ತಾ ಇರೋದು.
ಒಟ್ಟಿನಲ್ಲಿ ಆಧುನಿಕತೆ ಎಷ್ಟೇ ಬೆಳೆದರೂ ನಮ್ಮ ಸಂಸ್ಕೃತಿ ಆಚರಣೆಗಳು ಇಂದಿಗೂ ಜೀವಂತವಾಗಿದೆ ಎಂಬುದಕ್ಕೆ ಅಜ್ಜಿ ಹಬ್ಬ ಸಾಕ್ಷಿಯಾಗಿದೆ.